ಹಾಯ್, ಹಲೋ, ನಮಸ್ಕಾರ. ಬಸ್ ಸ್ಟ್ಯಾಂಡ್ ಮಾಸ್ಟರ್ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವಿರೋ ಜಾಗ ಯಾವುದಪ್ಪ ಅಂದರೆ ದೊಡ್ಡ ಹೆಜ್ಜಾಜಿ, ದೊಡ್ಡಬೆಳವಂಗಳ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ರೂರಲ್ ಡಿಸ್ಟಿಕ್. ನಾವು ಇವತ್ತು ಇಲ್ಲಿರೋದಕ್ಕೆ ಕಾರಣ ಏನಪ್ಪ ಅಂದರೆ ನಾವು ಇಂಟರ್ವ್ಯೂ ಮಾಡೋಕೆ ಹೋಗ್ತಾ ಇದ್ದೀವಿ Flower nursery ಬಗ್ಗೆ. ಬನ್ನಿ, ಭುವನ್ ಫ್ಲವರ್ಸ್ ಬಗ್ಗೆ ಇಂಟರ್ವ್ಯೂ ಮಾಡೋಣ, ಅದ್ರ ಮಾಲೀಕರ ಬಗ್ಗೆ ವಿಚಾರಿಸೋಣ, ನರ್ಸರಿ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಭುವನ್ ಫ್ಲವರ್ಸ್ನ ಸೂಪರ್ವೈಸರ್ ಇದ್ದಾರೆ, ಈ ನರ್ಸರಿ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿನ ಕೊಡ್ತಾರೆ. ಬನ್ನಿ, ಅವ್ರನ್ನ ಇಂಟರ್ವ್ಯೂ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ, ಸುರೇಶ್ ಅಂತ ಹೇಳ್ಬಿಟ್ಟು.
ನಿಮ್ಮ ಹೆಸರು ಮತ್ತು ನಿಮ್ಮ ನಿಮ್ಮ ಅಡ್ರೆಸ್ನ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ನಮ್ಮ ಹೆಸರು ಸುರೇಶ್ ಅಂತ ಹೇಳ್ಬಿಟ್ಟು ಗಂಡಗುಳಿಪುರದಿಂದ ಬರ್ತಾಯಿದ್ದೀವಿ. ಸೂಪರ್ವೈಸರಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಸರ್, ಅಂದರೆ ಈ ನರ್ಸರಿ ನಿರ್ಮಾಣ ಮಾಡಿ ಎಷ್ಟು ವರ್ಷ ಆಯಿತು ಸರ್?
ಇದು ಇಪ್ಪತ್ತು ವರ್ಷ ಆಗಿದೆ.
ಇಪ್ಪತ್ತು ವರ್ಷ. ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದೀರಾ ನೀವು?
ಇಲ್ಲ, ನಾನು ಬಂದು ಒಂದು ಐದು ಮಂತ್ ಏನಾಗಿದೆ.
ಓಕೆ.
ಮೊದಲು ಇಲ್ಲೇ ಇದ್ದರು, ಆಮೇಲೆ ಚೇಂಜ್ ಆಗಿ
ಹಾಂ, ಬರೀ ರೋಸ್ ಅಷ್ಟೇನಾ ಇಲ್ಲಿ ಬೆಳೆಯೋದು?
ರೋಜ್ ಅಷ್ಟೇ.
ಅಂದರೆ ಇದು ಯಾವ ಥರ ಈಗ ಮೊದಲಿಂದ ಸ್ಟಾರ್ಟ್ ಮಾಡಬೇಕು ಅಂದರೆ ಏನೆಲ್ಲ ಯಾವ ರೀತಿ ಯಾವ ರೀತಿ ಸಿದ್ಧ ಆಗಬೇಕು?
ಯಾವ ರೀತಿ ಅಂತ ಏನೆಲ್ಲ ಉಳುಮೆ ಮಾಡ್ಕೊಬೇಕು, ಗೊಬ್ಬರ ಹಾಕ್ಕೊಬೇಕು.
ಓಕೆ
ಗೊಬ್ಬರ ಮಾಡ್ಕೊಂಡು ಇಲ್ಲಿ ನರ್ಸರಿ ಇದರಲ್ಲಿ ಪ್ಲ್ಯಾಂಟ್ ಸಿಗುತ್ತೆ. ಅಂದರೆ ರೂಸ್ಟಾಕಿಗೆ ಕಣ್ಣಾಕಿ ಇದು ಮಾಡಿಕೊಟ್ಟಿರ್ತಾರೆ,
ಓಕೆ.
ಗಿಡ ಬೆಳೆಸ್ಕೊಂಡು ಪ್ಯಾಕೆಟಲ್ಲಿ
ಪಾಕೆಟಲ್ಲಿ ಬೆಸ್ಟ್ ಕೊಡ್ತಾರೆ. ಅದನ್ನು ತಗೊಂಬಂದು ಬೆಡ್ಡಲ್ಲಿ ಬೆ ಒಂದು ಎಷ್ಟು ಮೀಟ್ರಿಗೆ ಒಂದು ಐದೈದು ಮೀಟ್ರಿಗೆ ಒಂದೊಂದು ಗಿಡ ಉಣ್ಸ್ಕೊಬೇಕು.
ಒಂದು ಒಂದೊಂದು ಗಿಡಕ್ಕೂ ಇನ್ನೊಂದು ಗಿಡಕ್ಕೂ ಐದೈದು ಮೀಟ್ರ್ ಗ್ಯಾಪು.
ಐದು ಸೆಂಟಿಮೀಟ್ರು
ಹಾಂ, ಓಕೆ, ಐದು ಸೆಂಟಿಮೀಟ್ರು.
ಸೆಂಟಿಮೀಟ್ರು
ಐದು ಸೆಂಟಿಮೀಟ್ರು ಐದರಿಂದ ಆರು ಏಳು ಮಾಡ್ತಾರೆ.
ಹಾಂ ಹಾಂ
ಕೆಲವರು ಜಾಸ್ತಿ ಬೇಕು ಅಂದ್ರೆ ಐದು ಐದು ಮಾಡ್ತಾರೆ, ಕೆಲವರು ಎಂಟು ಮಾಡ್ಕೊತಾರೆ.
ಹಾಂ.
ಆ ಥರ
ಅಂದರೆ ಒಂದು ಗಿಡದಲ್ಲಿ ಎಷ್ಟು ರೋಸ್ ಬರ್ಬೋದು ಮಿನಿಮಮ್?
ಒಂದು ಗಿಡದಲ್ಲಿ ಬ್ರಾಂಚಸ್ ಆಗಬೇಕು.
ಹಾಂ ಹ್ಞೂ
ಬ್ರಾಂಚಸ್ ಆದರೆ ತಗೊಬೋದು. ಅಂದರೆ ಈಗ ಡೈಲಿ the ಅಂದರೆ ಒಂದು ವಾರಕ್ಕೆ ಒಂದೊಂದು ಹೂವು ಆದರೂ ಒಂದೇ ಬರೋ ಥರ.
ಹ್ಞೂ.
ಒಂದು ಗಿಡದಲ್ಲಿ ವಾರಕ್ಕೆ ಒಂದೊಂದು ಹೂವು ಬಂದ್ರೂ ಎಷ್ಟು ಇದು ಬರುತ್ತೆ ನನಗೆ.
ಅಂದರೆ ಈ ಗಿಡ ಎಲ್ಲ ಆರೈಕೆ ಯಾವ ರೀತಿ ಮಾಡ್ತೀರಾ ಅಂದರೆ?
ಡೈಲಿ ಇದು
ಗೊಬ್ಬರ ನೀರು ಡೈಲಿ ಗೊಬ್ಬರ ಕೊಡ್ತೀವಿ, ಡೈಲಿ ಗೊಬ್ಬರ ನೀರು ಕೊಡ್ತೀವಿ ಡ್ರಿಪ್ಪಲ್ಲೇ.
ಹಾಂ ಹಾಂ. ಡ್ರಿಪ್ಪಲ್ಲೇ ನೀರು
ಹಾಂ,
ಎಲ್ಲ ಡ್ರಿಪ್ಪೆ.
ಪೂರ್ತಿ.
ಡ್ರಿಪ್ಪೇ.
ಆಮೇಲೆ ಮಾ ಔಷಧಿ ಮೇಲಿಂದನೇ ಸಿಂಪಡಣೆ.
ಸರ್, ಈಗ ನರ್ಸರಿಯಿಂದ ತರ್ತೀರಾ ನೀವು ಇದನ್ನು?
ಹ್ಞೂ
ತಂದು ಅಂದರೆ ಎಷ್ಟು ಎಷ್ಟು ತಿಂಗಳಾಗುತ್ತೆ ಒಂದು ಗಿಡ ಪೂರ್ತಿ ಈಚೆ ತೆಗಿಬೇಕು ಅಂದರೆ, ನೀವು ಒಂದು ರೋಸ್ ತೆಗಿಬೇಕು ಅಂದರೆ?
ಒಂದು ಇವತ್ತು ಉಣಿರೆ ಕರೆಕ್ಟಾಗಿ ನಾವು ಎಷ್ಟು ದಿನ ರೆಸ್ಟಿಂಗ್ ಅಂತ ಬಿಡ್ತೀವೋ, ಅಂದರೆ ಮ್ಯಾಗಡೆ ಎಲ್ಲ ಚಿಗುರು ಬುಡದಲ್ಲಿ ಬರಬೇಕು ಬ್ರಾಂಚಸ್ಸು ಅಂತ.
ಹ್ಞೂ
ಬುಡದಲ್ಲಿ ಬ್ರಾಂಚಸ್ಗಳು ಬರ್ದಾಗ ಎಷ್ಟು ಚಿಗುರು ನಿಮಗೆ ಸಾಕು ಅನ್ನೋದಾಗ ಬ್ರಾಂಚಸ್ ಮಾಡ್ಕೊಬೇಕು.
ಹ್ಞೂ.
ಬೇಕಾದ್ರೆ ಒಂದೂವರೆ ತಿಂಗಳು ಎರಡು ತಿಂಗಳು ನೀವು ಅರೆಸ್ಟ್ ಮಾಡ್ಕೊಬೋದು, ಅರ್ಥ ಆಯ್ತಾ? ಒಂದೂವರೆ ತಿಂಗಳು ಎರಡು ತಿಂಗಳು ಮಾಡ್ಕೊಂಬೋದು, ಬೇಕಾದ್ರೆ ಅರೆಸ್ಟ್ ಮಾಡ್ಕೊಬೋದು.
ಮಿನಿಮಮ್
ಓಕೆ.
ಮಿನಿಮಮ್ ನಾಲ್ಕರಿಂದ ಐದು ತಿಂಗಳು ಚೆನ್ನಾಗಿ ಬರುತ್ತೆ.
ನಾಲ್ಕು ತಿಂಗಳು ಇನ್ನೂ ನಿಮಗೆ ಇನ್ನೂ ಚೆನ್ನಾಗಿ ಬ್ರಾಂಚಸ್ಗಳಾಗಬೇಕು ಅಂದರೆ ನಾಲ್ಕರಿಂದ ಐದು ತಿಂಗಳು ಬಿಟ್ಕೊಂಡ್ರು ನಿಮಗೆ ಬ್ರಾಂಚಸ್ಗಳು ಜಾಸ್ತಿ ಆಗ್ತವೆ. ಅಂದರೆ ಬೆಂಡಿಂಗ್ ಮಾಡ್ಕೊಬೋದು, ಇಲ್ಲ ರೆಸ್ಟಿಂಗಲ್ಲಿ ಹಂಗೆ ಬಿಡ್ಬೋದು.
ಹ್ಞೂ.
ಬೆಂಡಿಂಗ್ ಮಾಡ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಬರುತ್ತೆ. ರೆಸ್ಟಿಂಗ್ ಬೆಂಡಿಂಗ್ ಅಂತಂದರೆ ಗಿಡ ಸ್ವಲ್ಪ ಈ ಥರ ಬೆಂಡಿಂಗ್ ಮಾಡ್ತೀವಿ, ಈ ಥರ ಪೂರ್ತಿ ಈ ಥರ ಕ್ಲೋಸ್ ಥರ ಈ ಥರ ಬೆಂಡಿಂಗ್ ಮಾಡ್ತೀವಿ.
ಓಕೆ.
ಈ ಥರ ಬೆಂಡಿಂಗ್ ಮಾಡಿ ಈ ಚಿಗುರೆಲ್ಲ ಕಿತ್ತಾಕಿ ಈ ಥರ ಬೆಂಡಿಂಗ್ ಮಾಡಿಬಿಟ್ಟಾಗ ಇಲ್ಲಿ ಕಿತ್ಕೊಳ್ಳುತ್ತೆ.
ಅವಾಗ ಅಲ್ಲಿ ಪಕ್ಕದಲ್ಲಿ ಜಾಸ್ತಿ ಇದು ಬರುತ್ತೆ.
ಅಂದರೆ ಅಲ್ಲಿ ಕೆಳಗಡೆ
ಹಾಂ
ಇಲ್ಲಿಂದ
ಇದು ಸಣ್ಣ ಗಿಡ ಅಲ್ವಾ, ಇದನ್ನು ಇಲ್ಲಿ ಮುರ್ಕ ಸಣ್ಣವೆಲ್ಲ ಮುರ್ಕೊಂತೀವಿ.
ಓಕೆ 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 ಹಾಂ
ಅಂದರೆ ಮುರ್ಕಂದ್ರೆ ಬೆಂಡ್ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ ಓಕೆ
ಬೆಂಡ್ ಮಾಡಿ ಈ ಥರ ಬಿಟ್ಬಿಡೋದು ಅಷ್ಟೇ. ಈ ಥರ ಬಿಟ್ಬಿಟ್ರೆ ನಾವು ಇದೆಲ್ಲ ಪೂರ್ತಿ ಇಲ್ಲೇ ಕಿತ್ಕೊಂತದೆ, ಇಲ್ಲಿ ಬರೋಲ್ಲ.
ಕೆಳಗಡೆ ಪಕ್ಕದಲ್ಲಿ
ಸೈಡಲ್ಲಿ ಸೈಡ್ ಬೆಸಲ್ಗಳು ಕಿತ್ಕೊಳ್ತವೆ.
ಹಾಂ
ಸೈಡ್ ಬೆಸಲಲ್ಲಿ ನಾವು ಬ್ರಾಂಚಸ್ ಮಾಡ್ಕೊಂಡು ಸ್ವಲ್ಪ ಹೂವು ಬಂತು ಅಂದಾಗ ಐದಲ್ಲಿಂದ ಆರು ಎಲೆ, ಅದರಿಂದ ತೆಗಿತ್ತು ಅಂದರೆ ಐದು ಎಲೆ ಹೊಡ್ಕೊಂತೀವಿ. ಚಿಕ್ಕದಾಗಿದ್ದರೆ ಆರು ಎಲೆ ಏಳು ಎಲೆ ಹೊಡ್ಕೊತೀವಿ.
ಮೂವತ್ತು ಸೆಂಟಿಮೀಟ್ರಿಂದ ನಲ್ವತ್ತು ನಲ್ವತ್ತೈದು ಸೆಂಟಿಮೀಟ್ರ್ ಐವತ್ತು ಸೆಂಟಿಮೀಟ್ರ್ವರೆಗೂ.
ಆಮೇಲೆ ಅದ್ರ ಮೇಲೆ ಎರಡೆಲೆ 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 ಹೊಡ್ಕೊಂಡು ಸ್ವಲ್ಪ ಬ್ರಾಂಚಸ್ಗಳು ಮಾಡ್ಕೊತೀವಿ.
ಓಕೆ
ಬ್ರಾಂಚಸ್ ಒಂದು ಗಿಡದಲ್ಲಿ ಒಂದು ಒಂದು ಸ್ಟ ಒಂದು ಬೇಸಲ್ಲಿಂದ ಐದು ಆರು ಆರು ಆಗ್ಬೋದು, ಇಲ್ಲ ಹತ್ತು ಆಗ್ಬೋದು. ಆ ಬ್ರಾಂಚಸ್ ಮಾಡ್ಕೊಂಡ್ರೆ
ನೋಡಿ ಇವಾಗ ಇದು ಇಲ್ಲಿ ಇದೆಯಲ್ಲ, ಇಲ್ಲಿ ಕಟ್ ಮಾಡಿಕೊಂಡ್ರೆ ಮಿನಿಮಮ್ ಮೂವತ್ತೈದು ಸೆಂಟಿಮೀಟ್ರ್ ಬರುತ್ತೆ.
ಓಕೆ
ಲೆಂತ್ ಜಾಸ್ತಿ ಬಂದಷ್ಟು ನಮಗೆ ಐವತ್ತು ಪೈಸೆ ಒಂದು ರೂಪಾಯಿ ಜಾಸ್ತಿ ಸಿಗುತ್ತೆ.
ಜಾಸ್ತಿ ಹಾಂ ಓಕೆ
ಲೆಂತ್ ಕಮ್ಮಿ ಬಂದಷ್ಟು ರೇಟ್ ಕಮ್ಮಿ.
ಓಕೆ ಅಂದರೆ ಇಲ್ಲಿ ಬರೋ ಎಂಡಿಗೆ ಕರೆಕ್ಟಾಗಿ ಕಟ್ ಮಾಡ್ತೀರಾ ಈ ಥರ?
ಫಾರ್ಟಿ ಐವತ್ತು
ಇಲ್ಲ ಇಲ್ಲ ಎರಡೆಲೆಗೆ
ಹಾಂ
ಇಲ್ಲಿಗೆ.
ಅಂದರೆ ಈಗ ಇಲ್ಲಿ ಬಂದಿದೆಯಲ್ವಾ, ಇಲ್ಲಿಂದ ಎರಡೆಲೆ, ಈಗ ಒಂದು ಎರಡೆಲೆ ಬಿಟ್ಕೊಂಡ್ರೆ ಇಲ್ಲಿ ಕಟ್ ಮಾಡ್ಕೊತೀವಿ.
ಹಾಂ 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 ಓಕೆ ಹಾಂ ಅಲ್ಲಿಗೆ ಕಟ್ ಮಾಡ್ತೀವಿ.
ಹ್ಞೂ
ಹಾಂ
ಇದರಲ್ಲಿ ಒಂದು ಇದರಲ್ಲಿ ರೆಡ್ಡಲ್ಲಿ ಬರೋದು ಒಂದೇ, ರೇರ್ ಎರಡು ಬರೋವಂಥದ್ದು.
ಹಾಂ ಓಕೆ
ಇದರಲ್ಲಿ ಎರಡು ಎರಡು ಬರಲಿ ಅಂತ ಎರಡು ಎಲೆ ಮಾಡ್ಕೊತೀವಿ.
ಹ್ಞೂ
ಎರಡು ಬಂದರೂ ಅದ್ರಲ್ಲಿ ಎರಡು ಅದರಲ್ಲಿ ಎರಡು ಹೋದ್ರೆ ಬ್ರಾಂಚಸ್ಗಳಾಗ್ತಾ
ಹಾಂ
ಅಲ್ಲ, ಇದು ಹೂವು ಕಟ್ ಮಾಡೋದು ನಾವು ಪ್ಯಾಕ್ ಮಾಡೋದಕ್ಕೆ
ಹೋಗ್ತವೆ. ಹಾಂ,
ಓಕೆ
ತರ್ಟಿ ಇಂಚಸ್ಸು ಫಾರ್ಟಿ ಇಂಚಸ್ಸು
ಇಲ್ಲಿ ಕಟ್ ಮಾಡ್ಕೊಳ್ತೀವಲ್ವಾ ನೋಡಿ, ಎಲ್ಲ ಎರಡೆಲೆ ಎರಡೆಲೆಯಿಂದ ಬಂದಿದೆ ನೋಡಿ. ಕೆಲವು ಬ್ರಾಂಚಸ್ ಎಲ್ಲ ಆಗಿದೆಯಲ್ವಾ, ಆ ಥರ ಸ್ಟಾರ್ಟಿಂಗಲ್ಲಿ ಮಾತ್ರ ಐದರಿಂದ ಆರು ಎಲೆ ಏಳು ಎಲೆ ಮಾಡ್ಕೊತಾರೆ.
ಹಾಂ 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 ಹೌದೌದು ಹಾಂ ಸರ್, ಮತ್ತು ಇನ್ನೊಂದು, ಇಷ್ಟು ಗಿಡ ಎಲ್ಲ ಇದಾವಲ್ಲ ರೋಸ್ದು, ಇದಕ್ಕೆ ಇನ್ಸೆಕ್ಟು ಅದೇನು ಕಾಟ ಏನೂ ಇರಲ್ವಾ?
ಹ್ಞೂ
ಅಂದರೆ ಕೀಟಾಣುಗಳ್ದು ಆ ಥರದ್ದೇನು?
ಕೀಟಾಣುಗವೆ ಥ್ರಿಪ್ಸು, ಮೈಟ್ಸು, ಪೌಡ್ರಿ,
ಹಾಂ ಅದು ಹಾಂ
ವಾರದಲ್ಲಿ ಟೂ ಡೇಸ್ ಹೊಡಿಬೇಕು.
ಡೌನಿ, ನಾಲ್ಕು ಐಟಮ್ ಬರ್ತದೆ.
ಹಾಂ
ಜಾಸ್ತಿ ಅಂದರೆ ಡೌನಿ, ಥ್ರಿಪ್ಸು, ಮೈಟ್ಸು ಮತ್ತು ಪೌಡ್ರಿ,
ಈ ವಾರದಲ್ಲಿ ಎಷ್ಟು ಹೊಡಿಬೇಕು?
ಹ್ಞೂ ಹ್ಞೂ
ಬೇರೆ ಇನ್ನೇನು ಬರೋಲ್ಲ ಇದಕ್ಕೆ ಅಷ್ಟೇ.
ಟ್ರಿಪ್ಸೇ ಜಾಸ್ತಿ, ಸಣ್ಣ ಹುಳ
ಥ್ರಿಪ್ಸು ಓವರ್ ಜಾಸ್ತಿ.
ಹಾಂ
ಮೊಟ್ಟೆ ಇಟ್ಬಿಟ್ಟು ಅದಲ್ಲೇ ತಿಂತಾ ಇರ್ತದೆ.
ವಾರಕ್ಕೆ ಒಂದೊಂದು ಔಷಧಿ ಆದರೂ ಮಾಡ್ತಾಯಿರ್ಬೇಕು, ಹೊಡಿಲೇಬೇಕು.
ವಾರಕ್ಕೆ ಒಂದು ಸಲ ಆದರೂ ಹೊಡಿಲೇಬೇಕು ಪೂರ್ತಿ.
ಹೌದು,
ಹಾಂ
ಎರಡು ಸಲ
ಆ ಥರ
ಗೊಬ್ಬರ ಅಂದರೆ ಏನು ಗೊಬ್ಬರ ಹಾಕ್ತೀರಾ ಇದಕ್ಕೆ?
ಕಾಂಪ್ಲೆಕ್ಸ್
ಕಾಂಪ್ಲೆಕ್ಸ್ ಮಾಮೂಲಿ, ಇನ್ಯಾವುದೇನು ಬೇರೆ ಯಾವಕ್ಕಲ್ಲ.
ಓಕೆ
ಫಸ್ಟ್ ದನಿನ ಗೊಬ್ಬರ ಫುಲ್ ಜಾಸ್ತಿ ಹಾಕ್ಬಿಟ್ಟಿರ್ತೀವಿ ಸಸಿ
ಹಾಂ
ಮುಂದೆ ಉಣ್ಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಹಾಕ್ಬಿಟ್ಟು ಬೆಡ್ ಮಾಡೋದು.
ಮಾಡೋಕ್ಕೆ ಮುಂಚೆ.
ಹ್ಞೂ ಆಮೇಲೆ ಕಾಂಪ್ಲೆಕ್ಸ್
ಆ ಥರ ಬೆಡ್ ಮಾಡ್ಕೊಂಡು ಗಿಡ ಹಾಕೊಂಡು ಆಮೇಲೆ ಮಾಡ್ಕೊಳೋದು.
ಈ ಥರ ಬೆಂಡ್ ಮಾಡಿಕೊಂಡು ಗಿಡ ಹಾಕೋದು. ಮಿನಿಮಮ್ ಒಂದು ಎಕರೆಗೆ ನಾಲ್ಕು ನಾಲ್ಕರಿಂದ ಐದು ಜನ ಐದು ಜನ ಬೇಕೇ ಬೇಕು ಮೇಂಟೈನ್ ಮಾಡೋದು.
ಲೇಬರು
ಮೇಂಟೈನ್ ಮಾಡೋದಕ್ಕೆ,
ಒಂದು ಎಕರೆಗೆ ಐದು ಜನ.
ಲೇಬರು
ಒಂದು ಎಕರೆಯಲ್ಲಿ ಮೇಂಟೈನ್ ಮಾಡೋದಕ್ಕೆ.
ಹ್ಞೂ
ಸೊ ಯಾರಾದರೂ ಹೊಸಬ್ರು ಇವ್ನು ನೋಡ್ಬಿಟ್ಟು ಸ್ಫೂರ್ತಿಯಾಗಿ ತೊಗೊಂಡು ಏನಾದರೂ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಯುವ ರೈತ ಅಂದರೆ ಅವ್ರಿಗೇನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು? ಇದರಿಂದ ಲಾಭ ಇದೆಯಾ, ಆದಾಯ ಇದೆಯಾ,
ಸಂತೋಷ ಮಾಡ್ಬೋದು.
ಅದು ಮಾಡಿಸೋ ರೀತಿ
ಆರಾಮಾಗಿ ಅವರು ಮುನ್ನೆಜ್ಜೆ ಇಡ್ಬೋದಾ?
ಹಾಂ,
ಮೇಲೆ ಇರ್ತದೆ ಅದು.
ಹಾಂ
ನಾವೆಲ್ಲ ಬಂಡವಾಳ ಹಾಕ್ಬಿಟ್ಟು ಯಾರನ್ನೋ ಬಿಟ್ಬಿಟ್ಟು ಮಾಡಿದ್ರೆ ಇಲ್ಲ.
ಇಲ್ಲಾಂದರೆ ಅವ್ರಿಗೇನಾದರೂ ಎಕ್ಸ್ಪೀರಿಯನ್ಸ್ ಬೇಕಾ ಅದರಲ್ಲಿ ಯಾವ ರೀತಿ
ಹೌದು, ಈ
ಈಗ ನಾ
ತಿಳ್ಕೊಬೇಕು?
ಎಕ್ಸ್ಪೀರಿಯನ್ಸ್ ಅಂತಂದರೆ ಈಗ ಎಕ್ಸ್ಪೀರಿಯನ್ಸ್ ಇರೋಂಥನ್ನ, ನಂಬಿಕೆ ಇರೋಂಥನ್ನ, ಸೂಪರ್ವೈಸರ್ಗಳು ಎಲ್ಲ ಕೆಲಸ ಕಲ್ತಿರೋಂಥನ್ನಾದರೂ ಕರ್ಕೊಂಬಂದು ಮಾಡ್ಕೊಂಡ್ರು ಮಾಡ್ಕೊಂಬೋದು
ನಂಬಿಕೆ ಅಂತ ಅವನು ಅಂಥವನ್ನ ಸೂಪರ್ವೈಸರಾಗಿ ಮಾಡ್ಕೊಬೇಕು.
ಹ್ಞೂ
ಅವನು ಅವ್ರ ಕಡೆಯಿಂದ ಮೇಂಟೈನ್ ಮಾಡ್ತಾನೆ.
ಮಾಡ್ಕೊಬೇಕು. ಬಟ್ ನಂಬಿಕೆ ಇರೋಂಥವ್ರು ಆಗ್ಬೇಕು.
ಏನು ಗೊತ್ತಿಲ್ಲದಿರೋ ಏನು
ಬಟ್ ಕೆಲವರು ಅಯ್ಯೋ ಅವರೆಲ್ಲ ಹೇಳ್ತಾರೆ ಎಲ್ಲ ಮಾಡೋಣ ಹೋದ್ರೆ ಅದು ಅವರು ಅವ್ರಿಗೆ ಲಾಸು, ಇದಿರಲ್ಲ, ಅವ್ರಿಗೂ ಸ್ವಲ್ಪ ಇಂಟ್ರೆಸ್ಟಲ್ಲಿ ಮಾಡ್ಕೊಳೋ ಥರ ಅವ್ರಿಗೂ ಒಂದು ಸ್ವಲ್ಪ
ಹಾಂ ಹೌದು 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 ಹೌದು.
ಅವರು ಬಂದು ಚೆಕ್ ಮಾಡಿಕೊಂಡು ಏನೇನು ಮಾಡ್ತಾವ್ರೆ ಕೆಲಸ ನೋಡ್ಕೊಂಡು ಹೋದರೆ ಜವಾಬ್ದಾರಿ ಇರಬೇಕು.
ಹೇಳ್ಕೊಂಡು ಮಾಡ್ಕೊಳ್ಬೇಕು.
ಜವಾಬ್ದಾರಿ ಇಲ್ಲಿ ಇಲ್ಲ ಅಂತ ಅಂದರೆ ತಿರುಪತಿಗೆ ಹೋಗ್ಬೇಕು.
ಹೌದು,
ಇಲ್ಲ, ಎಷ್ಟು ದಿವಸ ಆದಮೇಲೆ ಕೀಳೋದು ಇದನ್ನು?
ಇದು ಒಂದು ಕಟ್ಟಿಂಗ್ ಅಂತ ನಾವು ಕಟ್ಟಿಂಗ್ ಮಾಡಿದರೆ ನಲವತ್ತೈದರಿಂದ ಐವತ್ತು ದಿನ ತಗೊಳುತ್ತೆ.
ಹಾಂ
ಕಲರ್ಸಲ್ಲಿ ಮೂವತ್ತೈದು ನಲ್ವತ್ತು ಸಿಗುತ್ತೆ, ನಲ್ವತ್ತು ದಿನಕ್ಕೆಲ್ಲ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ
ಈ ರೆಡ್ಡಲ್ಲಿ ಮಾತ್ರ ನಲವತ್ತೈದರ ಮೇಲೇ, ನಲವತ್ತೇಳು ದಿನ ಆಗ್ಬೋದು, ಎಂಟು ದಿನ ಆಗ್ಬೋದು,
ಹಾಂ ರೆಡ್ ಬೇರೆ ಕಲರ್ ಆದರೆ ಬೇಗ ಸಿಕ್ಬಿಡುತ್ತೆ.
ವೈಟ್ ಆದರೆ ಬೇಗ ಬರುತ್ತೆ,
ಬೇಗ ಸಿಗುತ್ತೆ. ವೈಟು ಕಲರ್ಸಲ್ಲಿ ಬೇಗ ಬರುತ್ತೆ.
ಹಾಂ ಓಕೆ. ಹಾಂ
ವೈಟು ದಪ್ಪನೂ ಬರುತ್ತೆ.
ಈ ತಾಜ್ ಮಹಲು ಲೇಟು, ಅಂದರೆ ತಾಜ್ ಮಹಲ್ ಇದರ ಕ್ವಾಲಿಟಿ ಇದು ರೆಡ್ಡು, ಇದು ಲೇಟು.
ಹಾಂ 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 ಹಾಂ
ಐವತ್ತು ದಿನ ತಗೊಳುತ್ತೆ ಒಂದೊಂದು, ಒಂದೊಂದು ದಿನ ಐವತ್ತೆರಡು ದಿನ ತಗೊಳ್ತವೆ, ಒಂದೊಂದು ನಲ್ವತ್ತೈದು ದಿವಸಕ್ಕೆ ಬಂದ್ಬಿಡುತ್ತೆ. ನಲ್ವತ್ತೈದರ ಮೇಲೆ ಏನಿದ್ರು ಇದು.
ಮಿನಿಮಮ್ ನಲ್ವತ್ತೈದು ದಿವಸ.
ಹ್ಞೂ
ಹ್ಞೂ
ಅವು ಕಲರ್ಸಲ್ಲಿ ಮೂವತ್ತೈದರಿಂದ ನಲ್ವತ್ತರೊಳಗೆ ಬಂದ್ಬಿಡ್ತವೆ, ಇವು ಮಾತ್ರ ಲೇಟು. ಈ ಈ ಮಡ್ ಮುರಿತೀವಲ್ವ, ರೆಸ್ಟಿಂಗ್ ಅಂತ ಬಿಟ್ಟಾಗ ಇದು ಮಡ್ ಮುರಿದಾಗ ಇಲ್ಲಿ ಬರುತ್ತೆ ಪಿಂಚಿಂಗ್ ಅಂತೇಳಿ, ಅದನ್ನು ತೆಗಿತಾ ಇರ್ಬೇಕು. ಮ್ಯಾಲೆ ಏನು ಬರ್ತದೆ ಮ್ಯಾಲೆ ತೆಗಿತಾ ಇದ್ದಾಗ ಫುಡ್ ಎಲ್ಲ ಪೂರ್ತಿ ಅಲ್ಲಿ ಕಿತ್ಕೊಳ್ಳುತ್ತೆ ಬುಡದಲ್ಲಿ, ಬುಡದಲ್ಲಿ ಬರುತ್ತೆ.
ಹೊಸ ಚಿಗುರು ಅಲ್ಲಿ ಬರುತ್ತೆ, ಅಲ್ಲಿಂದ ಬರಬೇಕು.
ಇಲ್ಲಿ ಏನು ಮ್ಯಾಗಡೆ ಬಿಡಬಾರ್ದು ರೆಸ್ಟಿಂಗ್ ಅಂತ ಬಿಟ್ಟ ಮೇಲೆ. ಅಲ್ಲಿ ಬಿಟ್ಕೊಂಡಾಗ ಅಲ್ಲಿ ಬ್ರಾಂಚಸ್ ಬರುತ್ತೆ. ಇಲ್ಲ ನಾವು ಬೆಂಡಿಂಗ್ ಹಾಕೊಂಡು ಬೇಗ ತೊಗೊಬೇಕು ಅಂದರೆ ಬೆಂಡಿಂಗು ಒಂದೂವರೆ ತಿಂಗಳಿಗೆಲ್ಲ ಬೆಂಡಿಂಗ್ ಹಾಕೊಂಡ್ರೆ ನಿಮ್ಮ ಬ್ರಾಂಚಸ್ಗಳು ಒಂದೇ ಕರೆಕ್ಟಾಗಿ ಒಂದೂವರೆ ತಿಂಗಳಿಗೆಲ್ಲ ಬಂದ್ಬಿಡುತ್ತೆ.
ಅಂದರೆ ನಮ್ಗೆ ಎಷ್ಟು ಬೇಗ ಬೇಕೋ ಅಷ್ಟು ಅಷ್ಟು ಬೇಗ ಮಾಡ್ಕೋಬೋದು.
ಅಷ್ಟು ಬೇಗ ಮಾಡ್ಕೊಬೋದು ಮಾಡ್ಕೊಬೋದು
ನೋಡಿ, ಔಷಧಿ ಸರಿಯಾಗಿ ಸಿಂಪಡಣೆ ಮಾಡಲಿಲ್ಲ ಅಂದರೆ, ಕ್ಯಾಪ್ ಹಾಕಿಲ್ಲ ಅಂದರೆ ಹಿಂಗೆ ಬರುತ್ತೆ.
ಅದು ಕ್ಯಾಟರ್ಪಿಲ್ಲರ್ದು.
ಹ್ಞೂ
ಇದು ಫುಲ್ಲು ರೆಡ್ ಕಲರೇನಾ?
ಎಲ್ಲ ಫುಲ್ ರೆಡ್.
ಹಾಂ, ಫುಲ್ಲು ತಾಜ್ ಮಹಲ್ ಅಂತಿದೆ ಹೆಸರು,
ಹಾಂ,
ಫುಲ್ಲು ರೆಡ್ಡೆ ತಾಜ್ ಮಹಲು.
ಇದೇನು ಒಂದೊಂದು ಕಲರ್ಗೂ ಒಂದೊಂದು ಬ್ರಾಂಚ್ ಮಾಡ್ಕೊಂಡಿದ್ದೀರಾ?
ಇಲ್ಲ ಇಲ್ಲ,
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 ಕೆಲವು ಕಡೆ ಎಲ್ಲ ಮಿಕ್ಸ್ ಇದೆ,
ಕೆಲವು ಕಡೆ ಎಲ್ಲ ಮಿಕ್ಸ್ ಇರುತ್ತೆ,
ಮಿಕ್ಸ್ ಇದೆ.
ಇದು ಮಾತ್ರ ಫುಲ್ ರೆಡ್.
ಕೆಲವು ಕಡೆ ಎಲ್ಲ ಹೆಂಗೆ ಮಾಡ್ತೀವಿ.
ಇದು ಫುಲ್ಲು ರೆಡ್ಡು.
ಇದು ಫುಲ್ಲು ಏನೈತೆ ಫುಲ್ಲು ರೆಡ್ಡು.
ಇವಾಗ ಎಲ್ಲ ಬಿಸ್ನೆಸ್ಗೂ ಒಂದು ಇಯರಲ್ಲಿ ಒಂದು ಸೀಸನ್ ಥರ ಇರುತ್ತೆ. ಆ ಥರ ನಿಮ್ಮ ಇದರಲ್ಲಿ ಹೆಚ್ಚಿಗೆ ಹೆಚ್ಚಿಗೆ ಸೇಲ್ ಆಗುವಂಥ ಸೀಸನ್ ಯಾವುದು?
Valentine's day, Valentine's day ಹೆಚ್ಚಿಗೆ ಸೇಲ್ ಆಗುತ್ತೆ.
Valentine's day. ಆ ಟೈಮಲ್ಲಿ ಹೆಚ್ಚಿಗೆ ಸೇಲ್ ಆಗ್ತದೆ. ಸರ್, ಇದು ಆ ಕಡೆಯಿಂದ ಕಟ್ ಮಾಡಿ ತರ್ತಾ ಇರೋದು, ಈ ಥರ
ಹೌದು,
ಹಾಂ, ತಂದು ಇಲ್ಲಿ ಕೋಲ್ಡ್ ರೂಮ್ ಒಳಗಡೆ
ತರ್ತೀರಾ? ಇದು ಇಲ್ಲಿ ರೆಡಿ ಮಾಡೋದಾ?
ಅಲ್ಲಿ ಕಟ್ ಮಾಡಿ ಈ ಥರ ಬಕೆಟ್ಗೆ ಹಾಕ್ಕೊಂಡು ಬಕೆಟಲ್ಲಿ ನೀರು ಹಾಕಿ
ಹಾಂ,
ನೀರು
ತಗೊಂಬಂದು ಈ ಥರ ಅನ್ಲೋಡ್ ಮಾಡಿ ಒಳಗಡೆ ಹಾಕ್ತೀವಿ, ಎ ಸಿ ರೂಮಲ್ಲಿ ಹಾಕ್ತೀವಿ.
ಈ ಬಕೆಟ್ ಯಾಕೋ ಉದ್ದೇಶ?
ಇದು ನಾಳೆ ನಾಳೆ ಒಂದು ನೈಟ್ ಇಟ್ಟು ನಾಳೆ ಮಾಡೋದು. ಇದನ್ನು ಒಂದು ನೈಟು ಎ ಸಿಲಿ ಇಡಬೇಕು.
ಒಂದು ನೈಟ್ ಇಲ್ಲೇ ಇಡ್ತೀರಾ? ಹಾಂ
ನಾಳೆ
ಒಂದ್ ನೈಟ್ ಎ ಸಿ ರೂಮ್ ಒಳಗಡೆ ಇರ್ತದೆ, ಬೆಳಗ್ಗೆ ಬಂದು
ಹಾಂ,
ನಾಳೆ ಬೆಳಗ್ಗೆ ಪ್ಯಾಕಿಂಗ್ ಮಾಡಿ
ಇದೇ ಪ್ಯಾಕಿಂಗ್ ಮಾಡ್ತೀವಿ.
ಇದೇ ಪ್ಯಾಕಿಂಗ್ ಮಾಡ್ತೀರಾ?
ಬಂಚ್ ಮಾಡ್ತೀವಿ.
ತೊಳ್ಕೊಂಡು ಹಂಗೆ ಡೈರೆಕ್ಟ್ ಇಟ್ಕೊಂಡು
ಅಕಸ್ಮಾತ್ ನೀರಲ್ಲಿ ಇಡಲಿಲ್ಲ ಅಂದರೆ
ಓ ಎಲ್ಲ ಬ್ಲೂಪಿಂಗ್ ಆಗುತ್ತೆ.
ಹೋಗ್ಬಿಡುತ್ತೆ. ಬಟ್ ಆ ಕಿತ್ಕೊಂಬಂದಿದ್ದಾಗಿಂದನೂ ನೀರು ನೀರಲ್ಲಿ ಇಟ್ಕೊಂಡೇ ಬರಬೇಕು,
ಹಂಗೆ ಡೈರೆಕ್ಟ್ ಹಿಂದೆನೇ ಹೋಗು ಕೋಲ್ಡ್ ರೂಮ್,
ಹೌದು,
ಸ್ವಲ್ಪ ಹೊತ್ತು ಕೂಡ ಆಚೆ ಇಡಂಗಿಲ್ಲ.
ಹಂಗೆ ಹೋಗಿ ಕೋಲ್ಡ್ ರೂಮ್
ಸ್ವಲ್ಪ ಹೊತ್ತು ಆಚೆ ಇಟ್ಟರು ಹೋಯ್ತು ಅದು ಬಿಸಿಲಿಗೆ ಬಾಡೋಯ್ತು ಅಂತಾನೆ.
ಹಾಂ,
ಈ ಥರ ಕಟ್ ಮಾಡ್ಕೊಂಬಂದು ಈ ಥರ ಎಲ್ಲ ಎ ಸಿ ಇಟ್ಬಿಡ್ತಾರೆ. ಅಲ್ಲಿ ಯಾವತ್ತೂ ಯಾವ ಡೇಟು ಅಂತ ಅಲ್ಲಿ ಬರ್ದಾಕ್ತಾರೆ. ಯಾವ ಸ್ವಲ್ಪ ಪೆಂಡಿಂಗ್ ಜಾಸ್ತಿ ಆದಾಗ ಈಗ ಹಳೆಯವು ಸ್ವಲ್ಪ ತಗೊಂಡು ತಗೊಂಡು ಮಾಡ್ತಾ ಇರ್ತಾರೆ. ಖಾಲಿ ಆದಂಗೆ ಇವತ್ತು ಒಂದು ಒಂದಿನ ಪೆಂಡಿಂಗ್ ಇಟ್ಟು ಇನ್ನೊಂದು ದಿನ ತಗೊಂಡು ಮಾಡ್ತಾರೆ. ಆ ಥರ ಇದೆ. ಅದ್ರೊಳಗಡೆ ಇದಲ್ಲ, ಇದನ್ನು ಆಕ್ಷನಿಗೆ ಕಳಿಸ್ತಾರೆ.
ಫೈನಲ್ ಆಗಿ ಈ ಥರ ಕಳಿಸ್ಕೊಡ್ತೀರಾ?
ಹಾಂ, ಎಲ್ಲ ಫೈನಲ್ ಈ ಥರ ಕಳಿಸ್ಕೊಡ್ತೀವಿ.
ರೆಡಿ ಇದೆ ಇವಾಗ ಕಲ್ಸಕ್ಕೆ.
ಈಗ ಆಕ್ಷನ್ ರೆಡಿ ಇದೆ.
ಕಲರ್ ಕಲರ್ ಒಂದು ನೋಡಿ.
ಆಕ್ಷನ್ ಪ್ರತಿದಿನ ನಡೆಯುತ್ತೆ
ಹೌದು,
ಹೌದು,
ಹ್ಞೂ, ಡೈಲಿ.
ಸಂಡೇನೂ ಇರುತ್ತೆ, ಸಂಡೇನೂ ಇರ್ತೈತೆ ನೋಡಿ.
ಡೈಲಿ ಹೋಗುತ್ತೆ.
ಅದು ಪಿಂಕು, ಅದು ಕನಕಾಂಬರ ಅಂತ ಇದೆ.
ಪ್ಯಾಕಿಂಗ್ ರೂಮಾ ಸರ್?
ಹಾಂ, ಪ್ಯಾಕಿಂಗ್ ರೂಮ್.
ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ತೀರಾ? ಅಂದರೆ ಪ್ಯಾಕಿಂಗ್ ಯಾವ ರೀತಿ ಮಾಡ್ತಾರೆ, ಕೆಲಸ ಯಾವ ರೀತಿ ನಡೆಯುತ್ತೆ ಅಂತ.
ಹಾಂ ಬನ್ನಿ, ಹತ್ರ ಬನ್ನಿ.
ಆ ಎಲೆ
ಈ ಥರ ಎಲೆ ತೆಗಿತಾರೆ. ಈ ಥರ ಎಲೆ ತೆಗೆದು ಇಲ್ಲಿ ಮೆಜರ್ಮೆಂಟ್ ಮಾಡ್ತಾರೆ. ಅಂದರೆ length wise thirty, thirty five, forty, forty five, fifty, fifty five ಈ ಥರ.
ಆ ಕ್ಯಾಪ್ ತೆಗಿ, ಎಲೆ ತೆಗ್ದಾದ್ಮೇಲೆ ಕ್ಯಾಪ್ ಕ್ಯಾಪು.
ಆಮೇಲೆ ಈ ಥರ ಕ್ಯಾಪ್ ತೆಗಿತೀವಿ. ಕ್ಯಾಪ್ ತೆಗೆದು ಅಲ್ಲಿ ಬಂಚ್ ಮಾಡ್ತಾರೆ. ಅಲ್ಲಿ ಬನ್ನಿ. ಇಲ್ಲಿ ಇವರು ಕ್ಯಾಪ್ ಅಂದರೆ ಕ್ಯಾಪ್ ತೆಗೆಯೋದು ಮತ್ತು ಪೆಟಲ್ಸು ಏನಾದ್ರು ಸ್ವಲ್ಪ ಡ್ಯಾಮೇಜ್ ಇತ್ತು ಅಂದರೆ ಸ್ವಲ್ಪ ತೆಗಿತಾರೆ. ಕ್ಲೀನ್ ಮಾಡಿ ರೆಡಿ ಮಾಡಿ ಇಲ್ಲಿ ಕೊಡ್ತಾರೆ ಲೆಂತ್ ವೈಸ್. ಇಲ್ಲಿ ಯಾವ ಥರ ಅವರು ಬಂಚ್ ಮಾಡ್ತಾರೆ ನೋಡಿ, ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ, ಈ ಥರ ಬಂಚ್ ಮಾಡ್ತಾರೆ.
ಯೂಟ್ಯೂಬ್ ಯೂಟ್ಯೂಬ್ ಚಾನಲ್.
ಮುಂದೆ ಹನ್ನೆರಡು ಹಾಕ್ತಾರೆ, ಒಳಗಡೆ ಎಂಟು. ಟೋಟಲಿ ಒಂದು ಬಂಚಲ್ಲಿ ಇಪ್ಪತ್ತು ಹೂವು ಇರುತ್ತೆ. ಒಂದು ಬಂಚಲ್ಲಿ ಇಪ್ಪತ್ತು ಹೂವು ಈ ಥರ. ಆ ಥರ ಬಂಚ್ ಮಾಡಿ ಆ ಥರ ವ್ಯಾಪಾರ ಮಾಡ್ತಾರೆ. ಈ ಥರ ಬಂಚ್ ಮಾಡ್ತಾರೆ. ಹಾಂ, ಈ ಥರ ರೆಡಿ ಆಗುತ್ತೆ ನೋಡಿ. ಮ್ಯಾಗಡೆ ಹನ್ನೆರಡು ಹೂವು ಇರುತ್ತೆ, ಒಳಗಡೆ ಎಂಟು ಹೂವು ಇರುತ್ತೆ. ಅಂದರೆ ಮ್ಯಾಗಡೆ ಇರೋವು ಫಾರ್ಟಿ ಇರುತ್ತೆ, ಇದು ಒಳಗಡೆ ಇರೋವು ತರ್ಟಿ ಫೈವ್ ಇರುತ್ತೆ, ಫಾರ್ಟಿ ಫೈವ್ ಆ ಥರ ಮಾಡೋದು.
ಫ್ರೆಂಡ್ಸ್, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ ಈ ಹೂವಿನ ನರ್ಸರಿ ಬಗ್ಗೆ, ಇದ್ರ ಸೂಪರ್ವೈಸರ್ ಅವರು ಓನರ್ ಇವರೇ.
ಹೌದು.
ಸೊ ನಿಮ್ಗೇನಾದರೂ ನಿಮ್ಗೇನಾದರೂ ಹೊಸ್ದಾಗಿ ಸ್ಟಾರ್ಟ್ ಮಾಡಬೇಕು ಅಂದರೆ ಇವ್ರ ಹತ್ರ ಬಂದು ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ತಿಳ್ಕೊಳ್ಳಿ.
ಹ್ಞೂ
ನಿಮ್ಗೆ ಮತ್ತೆ ಹೇಳ್ತಾ ಇದ್ದೀವಿ, ಇವರು ಸೇಲ್ ಮಾಡಲ್ಲ, ಡೈರೆಕ್ಟಾಗಿ ಇವ್ರದ್ದು ಕಾಂಟ್ರಾಕ್ಟ್ ಬೇಸ್ಡು, ಸೇಲ್ ಯಾವತ್ತೂ ಮಾಡಲ್ಲ.
ಡೈಲಿ ಸೇಲ್ ತೊಗೊಳಂಗಿದ್ರೆ ಡೈಲಿ ತೊಗೊಳಂಗೆ
ನೀವೇನಾದರೂ ರೆಗ್ಯುಲರ್ ಆಗಿ ಡೈಲಿ ತೊಗೊತೀವಿ ಅನ್ನೋಂಗಿದ್ದಿದ್ರೆ ಇವ್ರ ಡೀಟೇಲ್ಸ್ ನಾವು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀವಿ. ಇವ್ರು ಡೈರೆಕ್ಟಾಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಡೈಲಿ ತೊಗೊಂಡವ್ರು ಮಾತ್ರ ತೊಗೋಬೋದು. ಇವರು ಪ್ರತಿದಿನ ಹೆಬ್ಬಾಳದ ಆಕ್ಷನ್ಗೆ ಇವ್ರು ಹೂವನ ತೊಗೊಂಡೋಗಿ ಸೇಲ್ ಮಾಡ್ತಾರೆ.
ಸೊಸೈಟಿ ಅದು
ಸರ್, ಅಲ್ಲಿ ಆಕ್ಷನ್ ಯಾವ ರೀತಿ ನಡೆಯುತ್ತೆ ಸರ್?
ಮಾಮೂಲಿ ಡೈಲಿ ಬೆಳಿಗ್ಗೆಯಿಂದನೂ ಎರಡು ಟೈಮಲ್ಲಿ ಇರ್ತದೆ. ಸ ಬೆಳಿಗ್ಗೆ ಐದು ಗಂಟೆ ಒಳಗಡೆ ಆಕ್ಷನ್ ಇರ್ತದೆ.
ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಐದು ಗಂಟೆ ಒಳಗಡೆ ಗಾಡಿ ಹಾಕ್ತಾರೆ.
ಸರ್, ನಿಜವಾಗ್ಲೂ ನಾನು ತುಂಬಾ ವಿಡಿಯೋ ಮಾಡಿದ್ದೆ, ಇದು ನೋಡಿದ ತಕ್ಷಣ ನನಗೆ ತುಂಬಾ ಖುಷಿ ಆಯಿತು.
ಹ್ಞೂ ಸರಿ,
ವಿವಿಧ ವಿವಿಧ ಹೂಗಳು, ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರು, ಇಪ್ಪತ್ತು ವರ್ಷದಿಂದ ಇಷ್ಟೊಂದು ಡೆಡಿಕೇಶನ್ ಹಾಕಿ ಮಾಡಿದ್ದೀರಾ.
ಹೌದು. ಹ್ಞೂ
ನನಗೆ ಸುಮ್ಮನೆ ಹ್ಯಾಟ್ಸ್ ಆಫ್ ಅಂತ ಹೇಳೋ ಫೀಲ್ ಬಂತು ಮನಸ್ಸಿಂದ.
ಹೌದು.
ಇಷ್ಟೊತ್ತು ಇಂಟರ್ವ್ಯೂ ನಮ್ಮ ಇಂಟರ್ವ್ಯೂಗೆ ಟೈಮ್ ನಿಮ್ಮ ಟೈಮ್ ಕೊಟ್ಟು ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ thank you sir, ತುಂಬಾ thank you sir.
ಹ್ಞೂ ಅದು ನಮ್ಮ ಬೀಗರ ಹೆಸರು ಚನ್ನಬೈರೇಗೌಡರು ಅಂತ, ನಮ್ಮ ಅಳಿಯ ಅವರು ರವಿಕುಮಾರ್ ಅಂತ.
ಹಾಂ, ಓಕೆ. ಹಾಂ,
ಎಲ್ಲ ಮೇಂಟೆನೆನ್ಸ್ ಅವರೇ ನೋಡ್ತಾ ಇರೋದು. ಇವತ್ತು ಅವರು ದ ಅವರು there ಧರ್ಮಸ್ಥಳ ಹೋಗಿದ್ದಾರೆ.
ಓಕೆ, ಅವ್ರಿಗೂ ನಮ್ಮ ಧನ್ಯವಾದ ತಿಳಿಸ್ಬಿಡಿ ನಮ್ಮ channel ಕಡೆಯಿಂದ. ಹೌದಾ? ಓಕೆ
ನಾನು ಈಗ ವಾ ತಿಂಗಳಲ್ಲಿ ಹದಿನೈದು ದಿವಸ ಇಲ್ಲೇ ನೋಡ್ಕೊತಾ ಇದ್ದೀನಿ.
Okay sir, Okay.
okay.